ಕನ್ನಡ.
ಏ ಕನ್ನಡದವ್ರೇನ ಇವರು? ಹೇಳ್ಬೇಡಿ ಹೇಳ್ಬೇಡಿ. ಹಾ ಓಕೆ, ತಮ್ಮ ಹೆಸರೇನಂದ್ರೆ? ಏನ್ ಮಾಡಾಕ್ತೀರಿ ನೀವು?
ಚಂದ್ರಕಾಂತ್. ನಾವು ಇದೇ ಪಾರ್ಕ್ ಗುಡಿಸ್ತೀವಿ ರೀ.
ಪಾರ್ಕ್ ಗುಡಿಸ್ತೀರಿ?
ಹ್ಞೂ.
ಓಕೆ, ಚಲೋ ಐತ್ರಿ ಪಾರ್ಕ್ ಎಲ್ಲ?
ಹಾಂ, ಚಲೋ ಐತಿ.
ಚಲೋ ಚಲೋ ಬಂದವ್ರು ನೋಡಿದೆ ನಾನು.
ಹ್ಞೂ. <laughs>
ಓಕೆ, ನಿಮ್ಗೊಂದು ಪ್ರಶ್ನೆ.
ಹ್ಞೂ.
ಮೊದಲ ವ್ಯಕ್ತಿ ಒಬ್ನು ಭಾರತ ದೇಶದಿಂದ ವಿಮಾನ ತಗೊಂಡು ಹಾರ್ದ. ಅವ್ರು ಶ್ರೀಲಂಕಾದವ್ರು, ಆಕ್ಚುಲಿ ಶ್ರೀಲಂಕಾದವರು. ಅದಕ್ಕೆ ಇಂಜಿನ್ ಇಲ್ಲ, ಪಾಸ್ಪೋರ್ಟ್ ಇಲ್ಲ, ಅವ್ರ ಪೈಲಟು ಅಲ್ಲ, ಆದ್ರೆ ಹಾರಿಸ್ಕೊಂಡು ಹೋದ್ರು ವಿಮಾನ. ಯಾರು ಹೇಳ್ರಿ ನೋಡೋಣ. ಇಡೀ ಪ್ರಪಂಚದಲ್ಲೇ ಅವರೇ ಮೊದಲು ವಿಮಾನ ಹಾರಿಸಿದ್ದು.
ಗೊತ್ತಾಗಿಲ್ಲ.
ಯಾರು ಹೇಳಿ ನೋಡೋಣ. ಆಗ ಏರ್ಪ್ಲೇನ್ಗಳು ಬಂದಿರಲಿಲ್ಲ.
ಗೊತ್ತಿಲ್ಲ ಸರ್.
ಏ ಹೇಳ್ರಿ, ಅವ್ರು ಹೇಳಿದ್ರು ಬುದ್ಧಿವಂತರ, ನೀವ್ ಹೇಳ್ರಿ. ಇತಿಹಾಸಕ್ಕೆ ಸೇರಿದ್ದದು, ಶ್ರೀಲಂಕಾದವ್ರು.
ಏನೋ ಅಷ್ಟು ಇದೆ ಇಲ್ಲ ನೋಡಿ.
ಗೊತ್ತಾಗ್ಲಿಲ್ರಿ?
ಹ್ಞೂ.
ರಾವಣ
<laughs>
ಅವರೇ ತಾನೇ ಪಕ್ಷಿ ವಿಮಾನದಲ್ಲಿ ಹಾರಿದ್ದು ಅಲ್ವಾ?
ಹಾಂ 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 ಹಾಂ.
ಕರೆಕ್ಟ್ ಅಲ್ವಾ? ಅಷ್ಟೇ, ಇನ್ನೇನಿಲ್ಲ. Thank you, bye. ಬರನ್ರಿ, ಇಲ್ಲಿ ನೋಡುವ ಪ್ರಯತ್ನ ಮಾಡೋಣ ಬನ್ನಿ. ತುಂಬಾ ಚೆನ್ನಾಗಿದೆ ಪಾರ್ಕು. ಹಾಯ್ ಬ್ರದರ್, ನಿಮ್ಮ ಹೆಸರೇನು? ಏ ಸುಮ್ಮನೆ ಮಾತಾಡಿ ಬ್ರೋ, ಗೊತ್ತಾಗಲ್ಲ. ನಿಮ್ಮ ಹೆಸರೇನು?
ಕನ್ನಡ ಬರಲ್ಲ ಬ್ರೋ.
ಏ ಅಷ್ಟು ಮಾತಾಡ್ತಾ ಇದ್ದೀರಲ್ಲ, ಇನ್ನೇನು?
ಆಂಧ್ರ ಕನ್ನಡ ಬರಲ್ಲ.
ಏ ಪರವಾಗಿಲ್ಲ, ಅಷ್ಟು ಮಾತಾಡಿದ್ರೆ ಸಾಕು. ಬ್ರದರ್ ನಿಮ್ಮ ಹೆಸರು?
ಅವನು ಬರುತ್ತೆ.
ಆಶೀಶ್.
ಸ್ವಲ್ಪ ಸ್ವಲ್ಪ ಸುಮ್ಮನೆ ಕಾಮಿಡಿ ಪ್ರಶ್ನೆ ಅಷ್ಟೇ ನಿಮಗೆ. ಓಕೆ, ಹಾಯ್, ನಿಮ್ಮ ಹೆಸರೇನು?
ಆಶೀಶ್ನ.
ಆಶೀಷ.
ಹಾಂ, Degree.
ಏನು ಮಾಡ್ತಾ ಇದ್ದೀರಾ ನೀವು? Degree. Okay brother, ನಿಮ್ಗೊಂದು ಪ್ರಶ್ನೆ. ಮೊದಲ ವ್ಯಕ್ತಿ ಒಬ್ಬ ಏರ್ಪ್ಲೇನ್ ತಗೊಂಡು ಇಂಡಿಯಾಯಿಂದ ಶ್ರೀಲಂಕಾಕ್ಕೆ ಹಾರಿದ್ರು. ಅವ್ರ ಹತ್ರ ಪಾಸ್ಪೋರ್ಟ್ ಇಲ್ಲ, ವೀಸಾ ಇಲ್ಲ, ಲೈಸೆನ್ಸು ಇಲ್ಲ, ಆದರೂ ಹಾರಿಸಿದ್ರು. ಆ ಏರ್ಪ್ಲೇನ್ಗೆ ಇಂಜಿನೇ ಇರಲಿಲ್ಲ. ಯಾರಿರ್ಬೋದು ಹೇಳಿ ಯೋಚನೆ ಮಾಡಿ. ಇತಿಹಾಸದಲ್ಲಿ ಬರ್ತದು. ಇಡೀ ಪ್ರಪಂಚದಲ್ಲಿ ಅವಾಗ ಏರ್ಪ್ಲೇನ್ ಇರಲಿಲ್ಲ. ಅವ್ರ ಹತ್ರ ಒಬ್ಬರ ಹತ್ರನೇ ಏರ್ಪ್ಲೇನ್ ಇದ್ದಿದ್ದು. ಅದಕ್ಕೆ ಇಂಜಿನ್ ಇಲ್ಲ, ಅವ್ರ ಹತ್ರ ವೀಸಾನೂ ಇಲ್ಲ, ಲೈಸೆನ್ಸು ಇಲ್ಲ, ಪೈಲಟು ಅಲ್ಲ ಅವರು. ಯಾರು?
ಗೊತ್ತಿಲ್ಲ.
ಯೋಚನೆ ಮಾಡಿ ಬ್ರೋ, ಸ್ವಲ್ಪ ಒಂದು ಸ್ವಲ್ಪ ತಲೆ ಕೆಲಸ ಕೊಡಿ.
ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ವಾ?
ಹ್ಞೂ ಹ್ಞೂ.
ಗೊತ್ತಿಲ್ವಾ? ಒಳ್ಳೆ ಆಂಜನ ಎಲ್ಲೇ ಹಾರ್ಕೊಂಡು ಹೋಗಿದ್ರು? ಯಾರ ಇದಕ್ಕೆ ಹೋಗಿದ್ರು ಶ್ರೀಲಂಕಾದಲ್ಲಿ?
ಹನುಮಾನ.
ಆ ಹನುಮಲ್ಲ, ಅದೇ ಅವ್ರು ಎಲ್ಲೋಗಿದ್ರು?
ಹನುಮಾನ.
ಶ್ರೀಲಂಕಾಕ್ಕೆ ಹಾರೋಗಿದ್ರು ಒಂದ್ಸತಿ ಯಾರನ್ನ ನೋಡಕ್ಕೆ.
ಸೀತಾನ.
ಹಾ, ಸೀತಾ ಕರೆಕ್ಟ್. ಆ ಸೀತಾ ಇದ್ದಿದ್ದ ಜಾಗ ಯಾವುದು? ಯಾರ್ದು ಆ ಜಾಗ?
ಅದು ಗೊತ್ತಿಲ್ಲ.
ರಾವಣಂದಲ್ವಾ ಬ್ರೋ?
ಹಾಂ, ಸರಿ.
ರಾವಣಾಸುರದ್ದು. ಗೊತ್ತಾಗ್ಲಿಲ್ವಾ? ಕರೆಕ್ಟ್ ಹೇಳಿದ್ರೆ ರಾವಣ.
ಹಾಂ.
ಅಲ್ಲಿವರೆಗೂ ಬಂದ್ಬಿಟ್ರಿ, ಇನ್ನು ಮುಕ್ಕಿದ್ ಗೊತ್ತಾಗ್ಲಿಲ್ಲ. ಪರವಾಗಿಲ್ಲ, thank you, bye.
ಆಯ್ತು.
ನಮಸ್ಕಾರ, ತಮ್ಮ ಹೆಸರು?
ಮುನೇಂದ್ರ ಅಂತ ಸರ್.
ಮುನೇಂದ್ರ ಸರ್, ತಾವೇನ್ ಮಾಡ್ತಾ ಇದ್ದೀರಾ?
Banking collection.
ಹೌದಾ? ಓಕೆ ಸರ್, ನಿಮ್ಗೊಂದು ಪ್ರಶ್ನೆ. ಭಾರತದಿಂದ ಫಸ್ಟ್ ಒಬ್ಬ ವ್ಯಕ್ತಿ ಪಾಸ್ಪೋರ್ಟ್ ಇಲ್ಲ, ಲೈಸೆನ್ಸ್ ಇಲ್ಲ, ವೀಸಾ ಇಲ್ಲ, ಏರ್ಪ್ಲೇನ್ಗೆ ಇಂಜಿನ್ ಇರಲಿಲ್ಲ, ಫಸ್ಟು ಇಡೀ ಪ್ರಪಂಚದಲ್ಲಿ ಅವರೇ ಶ್ರೀಲಂಕಾದವರು ಅವರು ಏರ್ಪ್ಲೇನ್ ತೊಗೊಂಡು ಹಾರಿದ್ರು.
ಹ್ಞೂ.
ಯಾರದು? ವಿಮಾನ ತೊಗೊಂಡು ಹಾರಿದ್ರು.
ಐಡಿಯಾ ಇಲ್ಲ, ಐಡಿಯಾ ಇಲ್ಲ ಸರ್.
ವಿಮಾನದಲ್ಲೇ ಓಡಾಡ್ತಾ ಇದ್ರು. ಏ ಸ್ವಲ್ಪ ಓಡಿಸಿ ಸರ್, ತಲೆ ಓಡಿಸೋದು ಗೊತ್ತಾಗುತ್ತೆ.
ಐಡಿಯಾ
ಇತಿಹಾಸದಲ್ಲಿ ಬರುತ್ತೆ, ಯೋಚನೆ ಮಾಡಿ ಯಾರು ಅಂತ. ಶ್ರೀಲಂಕಾದವರು, ಅದನ್ನು ಹೇಳ್ತಾ ಇದ್ದೀನಿ, ಶ್ರೀಲಂಕಾ ಅಂತ.
ಐಡಿಯಾ ಇಲ್ಲ ಸರ್.
ಯಾರು ಗೊತ್ತಾಗ್ಲಿಲ್ವಾ? ಎಲ್ಲ ಒಂದ್ಸತಿ ಯೋಚನೆ ಮಾಡಿ.
ಇಲ್ಲ, ಐಡಿಯಾ ಇಲ್ಲ ಸರ್.
ಏನು ಹೇಳಲ್ಲ, ಹೋಗ್ಲಿ. ಅದ್ರ ಐಡಿಯಾನೇ ಇಲ್ವಾ?
ಅಲ್ಲಲ್ಲ, ಅದು ಐಡಿಯಾನೇ ಇಲ್ಲ, ಐಡಿಯಾನೇ ಇಲ್ಲ ಸರ್.
ಇಲ್ವಾ? ರಾವಣ ಪಕ್ಷಿ ವಿಮಾನ ತಗೊಂಡು ಹಾರ್ತಿದ್ರಲ್ಲ, ಅದೇ ಅಷ್ಟೇ ಪ್ರಶ್ನೆ.
ಹಾಂ,
Thank you.
thank.